ಪಾಠ 1: ಕನ್ನಡಮ್ಮನ ಹರಕೆ.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಜೋಗುಳದ ಹರಕೆದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯ್ಗೆ, ತಾಯಿಯ ಪುಗೆಯಂತೆ ಬಲು ಸೊಗಸು ಮೇಗೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಗುರುವಿನೊಳ್ಳುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಪರಗಳೇಳ್ಗೆ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ.
ಪಾಠ 6. ದೊಡ್ಡವರು ಯಾರು? ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಆ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು. ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು.
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಅವನೇ ನಮ್ಮ ಮಗಳಿಗೆ ತಕ್ಕ ವರ.
ಎಂದು ತಾಯಿ ಇಲಿ ಹೇಳಿತು. ಸೂರ್ಯನ ಬಳಿಗೆ ಇಲಿಗಳು ಹೋದವು. ಮದುವೆ ವಿಚಾರ ತಿಳಿಸಿದವು. ಈ ವಿಚಾರವನ್ನು ಕೇಳಿದ ಸೂರ್ಯನು,
ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ, ಅವನನ್ನು ಕೇಳಿ.
ಎಂದು ಹೇಳಿದನು.
ಹಾಗಾದರೆ ಅವನು ಯಾರು?
ಎಂದು ತಂದೆ ಇಲಿ ಕೇಳಿತು. ಅದಕ್ಕೆ ಸೂರ್ಯನು,
ಮೋಡ ನನಗಿಂತಲೂ ದೊಡ್ಡವನು.
ಎಂದು ಹೇಳಿದನು. ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದವು. ಮದುವೆ ವಿಚಾರ ಕೇಳಿದ ಮೋಡವು,
ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ, ಅವನಲ್ಲಿ ಹೋಗಿ.
ಎಂದು ಹೇಳಿತು. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋಗಿ ವಿಷಯ ತಿಳಿಸಿದವು. ಆಗ ಬೆಟ್ಟದ ರಾಜ,
ನನಗಿಂತಲೂ ದೊಡ್ಡವನು ಮತ್ತೊಬ್ಬನಿದ್ದಾನೆ, ಅವನೇ ಇಲಿರಾಯ, ಅವನಲ್ಲಿಗೆ ಹೋಗಿ.
ಎಂದನು.
ನಮ್ಮಲ್ಲೇ ವರನನ್ನು ಇಟ್ಟುಕೊಂಡು ಸುಮ್ಮನೆ ಪರದಾಡಿದೆವು.
ಎಂದು ತಂದೆ ಇಲಿ ಹೇಳಿತು. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ ಎಂದು ತೀರ್ಮಾನಿಸಿ ಮಗಳನ್ನು ಇಲಿರಾಯನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದವು.
The Three Butterflies. There were once three butterflies, a pink one, a red one and a yellow one. They played in the sunshine and danced now on this flower, now on that, and never grew tired. One day, it started raining and they got wet. So they flew over to a rose and said,
Good rose, please open your petals wide so that we may take shelter from the rain.
I'd be glad to shelter you, pink butterfly,
said the rose.
for you look like me. But I won't shelter your two friends.
If you won't shelter my friends, you needn't shelter me. I'll stay wet rather than desert them.
Replied the pink butterfly. Then they flew across to a sunflower and said,
Dear sunflower, open your petals wide so that we may take shelter from the rain.
I'd be glad to shelter you, yellow butterfly,
replied the sunflower.
but not the other two.
If you won't shelter my friends, you needn't shelter me.
Said the yellow butterfly.
I'll stay wet rather than desert them.
And so they flew away together. Now the sun, who was hiding behind a cloud, had heard everything. He was happy to see the butterflies so united. He quickly chased the clouds and the rain away. He beamed down on the garden and dried the butterflies' wings. Now they could fly from flower to flower and dance as usual for the rest of the day. Unit 1, I Want to Fly.
If I had a pair of wings with which to fly, I'd soar straight away up into the sky. I'd carry a brush and paints in colors bright, so I could paint every fluffy cloud in sight. I'd paint them purple and yellow and green. They'd be the prettiest you've ever seen. I'd paint rainbows in the sky every single day, so I can watch them when I work and play. And when the moon and stars come out at night, perhaps I'll paint them too for my delight.
ಸುತ್ತಳತೆಯನ್ನು ಕಂಡುಹಿಡಿಯುವುದು. ಸುತ್ತಳತೆಯ ಅರ್ಥವೇನು? ಸುತ್ತಳತೆಯು ಒಂದು ಆಕಾರದ ಸುತ್ತಲಿನ ಒಟ್ಟು ಬಾಹುಗಳ ಅಳತೆಯಾಗಿದೆ.
ಉದಾಹರಣೆಗೆ, ಇದು ನಿಮ್ಮ ಬಳಿಯಿರುವ ಪುಸ್ತಕದ ಬಾಹುಗಳ ಅಳತೆಯಾಗಿದೆ. ಪೆರಿಮೀಟರ್ನ ಅರ್ಥ ಸುತ್ತಳತೆಯಾಗಿದೆ. ಪೆರಿಮೀಟರ್ ಎಂಬ ಪದವು ಗ್ರೀಕ್ ಪದವಾದ ಪೆರಿಮೆಟ್ರಾನ್ನಿಂದ ಬಂದಿದೆ. ಪೆರಿ ಎಂದರೆ ಸುತ್ತಲೂ ಮತ್ತು ಮೆಟ್ರಾನ್ ಎಂದರೆ ಅಳತೆ. ಮೊದಲು ನಾವು ವಿವಿಧ ಆಕಾರಗಳ ಸುತ್ತಳತೆಯನ್ನು ಹೇಗೆ ಕಂಡುಹಿಡಿಯುವುದು ಎಂದು ತಿಳಿಯೋಣ. ಮೊದಲಿಗೆ ತ್ರಿಕೋನದ ಸುತ್ತಳತೆ. ಒಂದು ತ್ರಿಕೋನವು ಮೂರು ಮೂಲೆಗಳನ್ನು ಹೊಂದಿರುತ್ತದೆ. ಮೂಲೆ ಎ, ಮೂಲೆ ಬಿ ಮತ್ತು ಮೂಲೆ ಸಿ. ಇದರ ಸುತ್ತಳತೆಯನ್ನು ನಾವು ಈ ಮೂರು ಮೂಲೆಗಳ ಉದ್ದವನ್ನು ಸರಳವಾಗಿ ಸೇರಿಸುವುದರಿಂದ ಕಂಡುಹಿಡಿಯಬಹುದು. ಉದಾಹರಣೆಗೆ, ಒಂದು ತ್ರಿಕೋನವು 5 ಸೆಂಟಿಮೀಟರ್, 6 ಸೆಂಟಿಮೀಟರ್ ಮತ್ತು 8 ಸೆಂಟಿಮೀಟರ್ ಅಳತೆಯ ಮೂಲೆಗಳನ್ನು ಹೊಂದಿದ್ದರೆ ಅದರ ಸುತ್ತಳತೆಯು ಹೀಗಿರುತ್ತದೆ. ತ್ರಿಕೋನದ ಸುತ್ತಳತೆ ಸಮ ಎ ಕೂಡಿಸು ಬಿ ಕೂಡಿಸು ಸಿ ಸಮ 5 ಸೆಂಟಿಮೀಟರ್ ಕೂಡಿಸು 6 ಸೆಂಟಿಮೀಟರ್ ಕೂಡಿಸು 8 ಸೆಂಟಿಮೀಟರ್ ಸಮ 19 ಸೆಂಟಿಮೀಟರ್. ಅಂದರೆ ಈ ತ್ರಿಕೋನದ ಎಲ್ಲಾ ಬಾಹುಗಳ ಒಟ್ಟು ಸುತ್ತಳತೆ 19 ಸೆಂಟಿಮೀಟರ್. ಆಯತದ ಸುತ್ತಳತೆಯನ್ನು ಹೇಗೆ ಕಂಡುಹಿಡಿಯುವುದು? ಒಂದು ಆಯತವು ಎರಡು ಸಮಾನವಾದ ನಾಲ್ಕು ಮೂಲೆಗಳನ್ನು ಹೊಂದಿರುತ್ತದೆ, ಅದುವೇ ಉದ್ದ ಮತ್ತು ಅಗಲ. ಇದರ ಸುತ್ತಳತೆಯನ್ನು ಕಂಡುಹಿಡಿಯಲು ನಾವು ಈ ಸೂತ್ರವನ್ನು ಬಳಸಬಹುದು. ಉದಾಹರಣೆಗೆ, 5 ಸೆಂಟಿಮೀಟರ್ ಉದ್ದ ಮತ್ತು 3 ಸೆಂಟಿಮೀಟರ್ ಅಗಲವನ್ನು ಹೊಂದಿರುವ ಆಯತದ ಸುತ್ತಳತೆಯನ್ನು ಹೀಗೆ ಕಂಡುಹಿಡಿಯಬಹುದು. ಆಯತದ ಸುತ್ತಳತೆ ಸಮ 2 ಗುಣಿಸು ಉದ್ದ ಕೂಡಿಸು ಅಗಲ ಸಮ 2 ಗುಣಿಸು 5 ಸೆಂಟಿಮೀಟರ್ ಕೂಡಿಸು 3 ಸೆಂಟಿಮೀಟರ್ ಸಮ 2 ಗುಣಿಸು 8 ಸೆಂಟಿಮೀಟರ್ ಸಮ 16 ಸೆಂಟಿಮೀಟರ್. ಅಂದರೆ ಈ ಆಯತದ ಎಲ್ಲಾ ಬಾಹುಗಳ ಒಟ್ಟು ಸುತ್ತಳತೆ 16 ಸೆಂಟಿಮೀಟರ್. ಹಾಗಿದ್ದಲ್ಲಿ ಚೌಕದ ಸುತ್ತಳತೆಯನ್ನು ಹೇಗೆ ಕಂಡುಹಿಡಿಯಬಹುದು? ಬನ್ನಿ ನೋಡೋಣ. ಒಂದು ಚೌಕವು ನಾಲ್ಕು ಮೂಲೆಗಳನ್ನು ಹೊಂದಿರುತ್ತವೆ ಮತ್ತು ಎಲ್ಲಾ ನಾಲ್ಕು ಮೂಲೆಗಳು ಒಂದೇ ಅಳತೆಯಾಗಿರುತ್ತದೆ. ಉದಾಹರಣೆಗೆ, ಒಂದು ಚೌಕವು 6 ಸೆಂಟಿಮೀಟರ್ ಅಳತೆಯ ನಾಲ್ಕು ಮೂಲೆಗಳನ್ನು ಹೊಂದಿದ್ದರೆ ಅದರ ಸುತ್ತಳತೆಯು ಹೀಗಿರುತ್ತದೆ. ಚೌಕದ ಸುತ್ತಳತೆ ಸಮ 4 ಗುಣಿಸು ಉದ್ದ ಸಮ 4 ಗುಣಿಸು 6 ಸೆಂಟಿಮೀಟರ್ ಸಮ 24 ಸೆಂಟಿಮೀಟರ್. ಅಂದರೆ ಈ ಚೌಕದ ಎಲ್ಲಾ ಬಾಹುಗಳ ಒಟ್ಟು ಸುತ್ತಳತೆ 24 ಸೆಂಟಿಮೀಟರ್. ಅಧ್ಯಾಯ 1: ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ.
ರಾಜುವಿನ ತಂದೆ ಒಂದು ನಿವೇಶನ ಕೊಂಡುಕೊಂಡಿದ್ದಾರೆ. ಅದರ ಸುತ್ತಲೂ ತಂತಿಯ ಬೇಲಿ ಹಾಕಬೇಕಾಗಿದೆ. ಎಷ್ಟು ಮೀಟರ್ ಉದ್ದದ ತಂತಿ ಬೇಕಾಗಬಹುದು? ಅದನ್ನು ಹೇಗೆ ಕಂಡುಹಿಡಿಯುವೆ? ರೀಟಾ ತನ್ನ ಮೇಜಿನ ಅಂಚಿನ ಸುತ್ತ ಪಟ್ಟಿಯನ್ನು ಹೊಡೆಯಬೇಕಾಗಿದೆ. ಅವಳಿಗೆ ಎಷ್ಟು ಮೀಟರ್ ಉದ್ದದ ಪಟ್ಟಿ ಬೇಕಾಗುತ್ತದೆ? ಅದನ್ನು ಹೇಗೆ ಕಂಡುಹಿಡಿಯುವುದು? ನೀನು ಎರಡು ಆಯಾಮಗಳುಳ್ಳ ಸರಳ ರೇಖಾಕೃತಿಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವೆ. ಕೆಲವು ರೇಖಾಕೃತಿಗಳನ್ನು ಚಿತ್ರದ ಮೂಲಕ ತೋರಿಸು. ಉದಾಹರಣೆಗೆ ಒಂದನ್ನು ನೀಡಿದೆ. ಇದು ಚೌಕ, ಆಯತ, ತ್ರಿಭುಜ, ಪಂಚಭುಜ. ಮುಂದಿನ ಚಿತ್ರ ಗಮನಿಸು. ABCD ಒಂದು ಸರಳ ರೇಖಾಕೃತಿ. ಈ ಆಕೃತಿಗೆ ಸಂಬಂಧಿಸಿದಂತೆ ಉದ್ದಳತೆ ನೀಡಲಾಗಿದೆ. ಎ ಇಂದ ಬಿಗೆ ಇರುವ ದೂರವೆಷ್ಟು? ಬಿ ಇಂದ ಸಿಗೆ ಇರುವ ದೂರವೆಷ್ಟು? ಸಿ ಇಂದ ಡಿಗೆ ಇರುವ ದೂರವೆಷ್ಟು? ಡಿ ಇಂದ ಎಗೆ ಇರುವ ದೂರವೆಷ್ಟು? ಗಮನಿಸು. ಎದಿಂದ ಬಿಗೆ ಇರುವ ದೂರವನ್ನು AB ಎಂದು ಸೂಚಿಸುತ್ತೇವೆ. AB ಸಮ 8 ಸೆಂಟಿಮೀಟರ್, BC ಸಮ 6 ಸೆಂಟಿಮೀಟರ್, CD ಸಮ 7 ಸೆಂಟಿಮೀಟರ್, DA ಸಮ 4 ಸೆಂಟಿಮೀಟರ್. ಎ ಇಂದ ಬಿಗೆ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಡಿ ಇಂದ ಎಗೆ ಇರುವ ಒಟ್ಟು ದೂರವೆಷ್ಟು? AB ಕೂಡಿಸು BC ಕೂಡಿಸು CD ಕೂಡಿಸು DA ಸಮ 8 ಕೂಡಿಸು 6 ಕೂಡಿಸು 7 ಕೂಡಿಸು 4, ಒಟ್ಟು 25 ಸೆಂಟಿಮೀಟರ್. ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ 25 ಸೆಂಟಿಮೀಟರ್. ಈ ಒಟ್ಟು ದೂರವನ್ನು ಏನೆಂದು ಕರೆಯುವರು? ಯೋಚಿಸು. ಬಾಹುಗಳ ಉದ್ದ ಕೊಟ್ಟಾಗ ಆಕೃತಿಯ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಒಂದು ಆಕೃತಿಯ ಸುತ್ತಳತೆ ಮತ್ತು ಒಂದು ಬಾಹುವು ಹೊರತುಪಡಿಸಿ ಉಳಿದೆಲ್ಲ ಬಾಹುಗಳ ಅಳತೆ ಕೊಟ್ಟಾಗ ಆ ಬಾಹುವಿನ ಉದ್ದ ಕಂಡುಹಿಡಿಯುವುದು ಹೇಗೆ? ಆ ಬಾಹುವಿನ ಉದ್ದ ಕಂಡುಹಿಡಿಯಬೇಕಾದರೆ ನೀಡಿದ ಎಲ್ಲ ಬಾಹುಗಳ ಉದ್ದ ಮೊತ್ತವನ್ನು ಕಂಡುಹಿಡಿದು ಸುತ್ತಳತೆಯಲ್ಲಿ ಕಳೆಯಬೇಕು. ಮಾದರಿ ಲೆಕ್ಕ. ಈ ಆಕೃತಿಯ ಎರಡು ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್, ಸುತ್ತಳತೆ 15 ಸೆಂಟಿಮೀಟರ್. ಅಂದರೆ ಮೂರನೇ ಬಾಹುವಿನ ಉದ್ದ ಕಂಡುಹಿಡಿ. ಕೊಟ್ಟಿರುವ ಎರಡು ಬಾಹುಗಳ ಮೊತ್ತ ಸಮ 5 ಸೆಂಟಿಮೀಟರ್ ಕೂಡಿಸು 6 ಸೆಂಟಿಮೀಟರ್, ಮೊತ್ತ 11 ಸೆಂಟಿಮೀಟರ್. ಮೂರನೇ ಬಾಹುವಿನ ಉದ್ದ ಸಮ ಸುತ್ತಳತೆ ಕಳೆದು ಎರಡು ಬಾಹುಗಳ ಮೊತ್ತ. ಮೂರನೇ ಬಾಹುವಿನ ಉದ್ದ ಸಮ 15 ಸೆಂಟಿಮೀಟರ್ ಕಳೆದು 11 ಸೆಂಟಿಮೀಟರ್ ಸಮ 4 ಸೆಂಟಿಮೀಟರ್. ಮೇಲಿನ ಚಿತ್ರಗಳಲ್ಲಿ ಮೇಜಿನ ಮೇಲ್ಮೈ, ಕಪ್ಪು ಹಲಗೆ, ಪುಸ್ತಕದ ಮೇಲ್ಮೈ ಗಮನಿಸು. ಇವುಗಳಲ್ಲಿ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಆಕೃತಿ ಯಾವುದು? ಯಾವ ಆಧಾರದ ಮೇಲೆ ನಿರ್ಧರಿಸಬಹುದು? ಯೋಚಿಸು. ಎರಡನೇ ಆಕೃತಿ ಕಪ್ಪು ಹಲಗೆಯು ಅತ್ಯಂತ ದೊಡ್ಡ ಆಕೃತಿ ಮತ್ತು ಮೂರನೇ ಆಕೃತಿ ಪುಸ್ತಕದ ಮೇಲ್ಮೈ ಅತ್ಯಂತ ಚಿಕ್ಕ ಆಕೃತಿಯಾಗಿದೆ ಅಲ್ಲವೇ? ಇದನ್ನು ಹೇಗೆ ನಿರ್ಧರಿಸಿದೆ? ಎರಡನೇ ಆಕೃತಿ ಅತಿ ಹೆಚ್ಚಿನ ಸ್ಥಳ ಆಕ್ರಮಿಸಿದೆ ಮತ್ತು ಮೂರನೇ ಆಕೃತಿ ಅತಿ ಕಡಿಮೆ ಸ್ಥಳ ಆಕ್ರಮಿಸಿದೆ ಅಲ್ಲವೇ?
ಒಂದು ಆಕೃತಿಯು ಆಕ್ರಮಿಸಿರುವ ಸ್ಥಳ ಅಥವಾ ಪ್ರದೇಶವನ್ನು ಏನೆಂದು ಕರೆಯುವರು? ಇದನ್ನು ಆ ಆಕೃತಿಯ ವಿಸ್ತೀರ್ಣ ಎಂದು ಕರೆಯುವರು. ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯು ವಿಸ್ತೀರ್ಣ ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿದಾಗ ಆ ಆಕೃತಿಯ ವಿಸ್ತೀರ್ಣ ಬರುತ್ತದೆ. ವಿಸ್ತೀರ್ಣದ ಮೂಲಮಾನ. ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿರುವ ಎರಡು ಆಕೃತಿಗಳನ್ನು ಗಮನಿಸು. ಯಾವ ಆಕೃತಿ ದೊಡ್ಡದು ಹೇಗೆ ಕಂಡುಹಿಡಿಯಬಹುದು? ಒಂದನೇ ಆಕೃತಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ? 9 ಚೌಕಗಳಿಂದ ಆವೃತವಾಗಿದೆ. ಎರಡನೇ ಆಕೃತಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ? 8 ಚೌಕಗಳಿಂದ ಆವೃತವಾಗಿದೆ. ಅಂದರೆ ಒಂದನೇ ಆಕೃತಿಯ ವಿಸ್ತೀರ್ಣ 9 ಮತ್ತು ಎರಡನೇ ಆಕೃತಿಯ ವಿಸ್ತೀರ್ಣ 8. ಇಲ್ಲಿ ಯಾವುದೇ ಮೂಲಮಾನ ಬಳಸದೆ ವಿಸ್ತೀರ್ಣ ವ್ಯಕ್ತಪಡಿಸಿರುವೆ. ವಿಸ್ತೀರ್ಣದ ಮೂಲಮಾನ ಯಾವುದು? ಯೋಚಿಸು. ಈಗಾಗಲೇ ನಿನಗೆ ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿ ಆ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಯಬಹುದು ಎಂದು ತಿಳಿದಿದೆ. ಮೇಲಿನ ಆಕೃತಿಗಳಲ್ಲಿ ಒಂದನೇ ಆಕೃತಿಯ ಉದ್ದ ಅಂದರೆ ABಯ ಅಳತೆ ಎಷ್ಟು? 3 ಸೆಂಟಿಮೀಟರ್. ಅಗಲ BCಯ ಅಳತೆ ಎಷ್ಟು? 3 ಸೆಂಟಿಮೀಟರ್. ಈ ಎರಡೂ ಬಾಹುಗಳ ಅಳತೆ ಬಳಸಿ ಒಂದನೇ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿ. ಒಂದನೇ ಆಕೃತಿಯ ವಿಸ್ತೀರ್ಣ ಸಮ 3 ಸೆಂಟಿಮೀಟರ್ ಗುಣಿಸು 3 ಸೆಂಟಿಮೀಟರ್ ಸಮ 9 ಸೆಂಟಿಮೀಟರ್ ವರ್ಗ ಅಂದರೆ ಚದರ್ ಸೆಂಟಿಮೀಟರ್. ಸೆಂಟಿಮೀಟರ್ ವರ್ಗ ಎಂಬುದು ಅಳತೆಗಳು ಸೆಂಟಿಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ. ಸೆಂಟಿಮೀಟರ್ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ವರ್ಗ ಸೆಂಟಿಮೀಟರ್ ಅಥವಾ ಚದರ್ ಸೆಂಟಿಮೀಟರ್ ಎಂದು ವ್ಯಕ್ತಪಡಿಸಲಾಗುತ್ತದೆ. ಈ ಮುಂದಿನ ಹೇಳಿಕೆಗಳನ್ನು ಗಮನಿಸು. 4 ಚದರ ಮೀಟರ್ ಬಟ್ಟೆ, 15 ಚದರ ಮೀಟರ್ ಗೋಡೆ, 1 ಚದರ್ ಕಿಲೋಮೀಟರ್ ದೊಡ್ಡದಾದ ಕೆರೆ, 2 ಚದರ್ ಕಿಲೋಮೀಟರ್ ಪ್ರಾಣಿ ಸಂಗ್ರಹಾಲಯ ವಿಸ್ತೀರ್ಣ ಮುಂತಾದವು. ಇಲ್ಲಿ ಬಳಸಿರುವ ವಿವಿಧ ಮೂಲಮಾನಗಳನ್ನು ಗಮನಿಸು. ಅಳತೆ ಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ್ ಮೀಟರ್, ಅಳತೆಯು ಕಿಲೋಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ್ ಕಿಲೋಮೀಟರ್. ವಿಸ್ತೀರ್ಣವನ್ನು ಚದರ್ ಮಾನದಲ್ಲಿ ವ್ಯಕ್ತಪಡಿಸಲಾಗುತ್ತದೆ.
ಪಾಠ 1, ಪ್ರಾಣಿ ಪ್ರಪಂಚ. ಹಿಂದಿನ ತರಗತಿಯಲ್ಲಿ ವಿವಿಧ ಪ್ರಾಣಿಗಳ ಬಗ್ಗೆ ನೀನು ಓದಿರುವೆ. ಹಕ್ಕಿಗಳು ಮತ್ತು ಕೀಟಗಳು ಕೂಡ ಪ್ರಾಣಿಗಳೇ ಎಂಬುದು ನಿನಗೀಗಾಗಲೇ ಗೊತ್ತು. ಮಾನವರಾದ ನಾವು ಕೂಡ ಪ್ರಾಣಿಗಳ ಗುಂಪಿಗೆ ಸೇರಿದವರು ಎಂದು ನಿನಗೆ ಗೊತ್ತೇ? ನಿನ್ನ ಸುತ್ತಲೂ ಇರುವ ಪ್ರಾಣಿಗಳನ್ನು ಚೆನ್ನಾಗಿ ಗಮನಿಸು. ನಿನಗೂ ಮತ್ತು ಪ್ರಾಣಿಗಳಿಗೂ ಕಾಣುವ ಹೋಲಿಕೆಗಳನ್ನು ಗುರುತಿಸಿ ಬರೆ.
ಮನುಷ್ಯರಾದ ನಾವು ಕಣ್ಣಿನಿಂದ ನೋಡುತ್ತೇವೆ, ಬಾಯಿಯಿಂದ ತಿನ್ನುತ್ತೇವೆ, ಕಿವಿಯಿಂದ ಕೇಳುತ್ತೇವೆ. ಅದೇ ರೀತಿ ಪ್ರಾಣಿಗಳು ಕೂಡ ಹಾಗೆ ಮಾಡುತ್ತವೆ. ಮನುಷ್ಯರಾದ ನಾವು ಎರಡು ಕಾಲುಗಳಿಂದ ನಡೆಯುತ್ತೇವೆ. ಪ್ರಾಣಿಗಳು ನಾಲ್ಕು ಕಾಲುಗಳಿಂದ ನಡೆಯುತ್ತವೆ. ಮನುಷ್ಯರಾದ ನಮಗೆ ದೇಹದ ಮೇಲೆ ಸ್ವಲ್ಪ ಕೂದಲು ಕಾಣುತ್ತೇವೆ. ಕೆಲವು ಪ್ರಾಣಿಗಳ ದೇಹದ ತುಂಬೆಲ್ಲ ಕೂದಲುಗಳನ್ನು ಕಾಣುತ್ತೇವೆ. ನಿನ್ನ ಹಾಗೂ ಹಸುವಿನ ನಡುವೆ ಕಾಣುವ ವ್ಯತ್ಯಾಸಗಳನ್ನು ಗಮನಿಸು. ನನಗೆ ಎರಡು ಕೈ, ಎರಡು ಕಾಲುಗಳಿವೆ. ಹಸುವಿಗೆ ನಾಲ್ಕು ಕಾಲುಗಳಿವೆ. ನಾನು ದೇಹಕ್ಕೆ ಬಟ್ಟೆಯನ್ನು ಧರಿಸಿದ್ದೇನೆ. ಹಸುಗಳು ಬಟ್ಟೆ ಧರಿಸುವುದಿಲ್ಲ. ನನಗೆ ತಲೆಯ ಮೇಲೆ ಕೂದಲು ಇವೆ. ಹಸುವಿಗೆ ತಲೆಯ ಮೇಲೆ ಕೊಂಬುಗಳು ಇವೆ. ನನಗೆ ಬಾಲ ಇರುವುದಿಲ್ಲ. ಹಸುವಿಗೆ ಬಾಲ ಇರುತ್ತದೆ. ಬಾಲದ ತುದಿಯಲ್ಲಿ ಕೂದಲು ಇರುತ್ತವೆ. ನಾನು ಬೇಯಿಸಿದ ಪದಾರ್ಥವನ್ನು ತಿನ್ನುತ್ತೇನೆ. ಹಸು ಹುಲ್ಲು, ಮೇವು, ಕಾಳುಗಳನ್ನು ತಿನ್ನುತ್ತವೆ. ನಾನು ಬಾಯಿಂದ ಮಾತನಾಡುತ್ತೇನೆ, ಕೈಯಿಂದ ಬರೆಯುತ್ತೇನೆ. ಹಸುವು ನಮಗೆ ಹಾಲನ್ನು ನೀಡುತ್ತದೆ. ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನು ಈ ಚಿತ್ರದ ಮೂಲಕ ತೋರಿಸಲಾಗಿದೆ. ಪಕ್ಷಿಗಳು ಬೀಜ ಪ್ರಸರಣವನ್ನು ಮಾಡುತ್ತವೆ. ಜೇನುಹುಳುಗಳು ಜೇನುತುಪ್ಪವನ್ನು ಕೊಡುತ್ತವೆ. ಭೂಮಿಯನ್ನು ಉಳುಮೆ ಮಾಡಲು ಎತ್ತುಗಳು ಸಹಾಯಕ. ಸವಾರಿ ಮಾಡಲು ಕುದುರೆ ಸಹಾಯಕ. ಹಸುವು ನಮಗೆ ಹಾಲನ್ನು ಕೊಡುತ್ತದೆ. ಮೀನುಗಳು ಮನುಷ್ಯರಿಗೆ ಆಹಾರವಾಗಿವೆ. ಕುರಿಯು ಉಣ್ಣೆಯನ್ನು ನೀಡುತ್ತದೆ. ನಾಯಿಯು ಮನೆಯನ್ನು ಕಾಯುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.